ಬೆಸ್ಟ್ ಫ್ರೆಂಡ್ಸ್ ಅಂದರೆ ಹೇಗಿರಬೇಕು? ಬನ್ನಿ ಹೇಳ್ತೀನಿ. ಇಬ್ಬರು ಬೆಸ್ಟ್ ಫ್ರೆಂಡ್ಸ್ ಇರ್ತಾರೆ. ಒಬ್ಬ ಬೆಸ್ಟ್ ಫ್ರೆಂಡ್ ಹೆಲ್ತ್ ಇಶ್ಯೂಯಿಂದ ಸತ್ತೋಗ್ತಾನೆ. ಸ್ವಲ್ಪ ದಿನ ಆದಮೇಲೆ ಈ ಬೆಸ್ಟ್ ಫ್ರೆಂಡ್ ಫೋನಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಅದು ಅವನ ಬೆಸ್ಟ್ ಫ್ರೆಂಡ್ ಫೋನಿಂದ ಆಗಿರುತ್ತೆ. ಆ ಫೋನ್ ಕಾಲಲ್ಲಿ ನಾನು ಕ್ರಿಕೆಟ್ ಆಡಬೇಕು, ನನಗೆ ಬ್ಯಾಟ್ ಬೇಕು ಅಂತ ಒಂದು ಮಗು ಕೇಳುತ್ತೆ. ಈ ಬೆಸ್ಟ್ ಫ್ರೆಂಡಿಗೆ ಅರ್ಥ ಆಗುತ್ತೆ ಅದು ನನ್ನ ಬೆಸ್ಟ್ ಫ್ರೆಂಡ್ ಮಗು ಅಂತ. ಇವನು ಕೇಳ್ತಾನೆ, ನಾನು ನಿನಗೆ ಗೊತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಆ ಪಾಪು, ಗೊತ್ತಿಲ್ಲ, ಆದರೆ ನಮ್ಮ ಅಪ್ಪನ ಜೊತೆ ಇರೋ ಫೋಟೋದಲ್ಲಿ ಒಬ್ಬರು ಫೋಟೋ ಇತ್ತು. ಆ ಫೋಟೋ ಹಿಂದ್ಗಡೆ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ನಾನು ಇರಲ್ಲ, ನಿನಗೇನಾದರೂ ಬೇಕಾದರೆ ಈ ಫೋಟೋದಲ್ಲಿರೋರನ್ನ ಕೇಳು, ಇದು ನನ್ನದೇ ಇನ್ನೊಂದು ರೂಪ ಅಂತ. ನೋಡಿ, ಈ ಫ್ರೆಂಡಿಗೆ ಅವ್ನ ಬೆಸ್ಟ್ ಫ್ರೆಂಡ್ ಮೇಲೆ ಎಷ್ಟು ನಂಬಿಕೆ ಅಂತ ಅಂದರೆ, ನಾನು ಸತ್ತೋದ್ರೂ ಕೂಡ ನನ್ನ ಮಗುನ ಇವನು ಚೆನ್ನಾಗಿ ನೋಡ್ಕೊತಾನೆ ಅನ್ನೋ ಅಷ್ಟು ನಂಬಿಕೆ ಇದೆ ಆ ಫ್ರೆಂಡ್ಶಿಪ್ಪಲ್ಲಿ. ಸೊ ನಿಮ್ಮ ಪ್ರಕಾರ ಬೆಸ್ಟ್ ಫ್ರೆಂಡ್ಸ್ ಅಂದರೆ ಹೇಗಿರಬೇಕು? ಕಮೆಂಟ್ ಮಾಡಿ. ಇದೇ ತರಹದ ಮತ್ತೊಂದು ಸ್ಟೋರಿ ಜೊತೆ ಬರ್ತೀನಿ. ಬಾಯ್.